ನಮಸ್ಕಾರ ರೀ ಎಲ್ಲರಿಗೂ, Vaishnavi Food World ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತು ಮಸ್ತಾಗಿ ಒಂದು ರೆಸಿಪಿ ಮಾಡಾಕತ್ತೀನಿ ರೀ. ಏನಂದ್ರೆ ಮೊಟ್ಟೆ ಮಸಾಲೆ ಅಂತ ಹೇಳ್ಬೋದು ನೋಡ್ರಿ. ನೀವು ಇದಕ್ಕೆ ಏನಾರ ಒಂದು ಹೆಸರಿಡ್ರಿ, ನಾನಂತೂ ಭಾಳ ಅಂದ್ರೆ ಭಾಳ ಈಸಿಯಾಗಿ ಹೇಳ್ಕೊಡ್ತೀನಿ ನೋಡ್ರಿ. ಇದಕ್ಕೆ ಏನಿಲ್ರಿ, ಒಂದು 5 ಟೊಮೆಟೊನ ಸಣ್ಣಾಗಿ ಹೆಚ್ಚಿ ತೊಗೊಂಡೀನಿ ರೀ. ಇದನ್ನೀಗ ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು. ಇದನ್ನು ಒಂದು ಸ್ವಲ್ಪ ನೋಡ್ರಿ, ಸಣ್ಣ ವಾಟೆಲಿ ಒಂದು ವಾಟೆ ನೀರು ಹಾಕಿ ಮುಚ್ಚಳ ಮುಚ್ಚಿ ಇದನ್ನ ಏನಂದ್ರೆ ಒಂದು 10 ನಿಮಿಷ ಬಿಟ್ಬಿಡ್ರಿ. ಸಣ್ಣ ಅಂದ್ರೆ ಸಣ್ಣ ಉರಿ ಒಳಗೆ, ಅಂದ್ರೆ ತಾನ ಮೆತ್ತಗಾಗ್ತೈತೆ ಇದು ಟೊಮೆಟೊ. ನೋಡ್ರಿ ಇಲ್ಲಿ ತೋರ್ಸಾಕತ್ತೇನಿ, ಇಷ್ಟಾದ್ರೆ ಸಾಕು. ಇದನ್ನೀಗ ಒಂದು ಮ್ಯಾರಿನೇಷನ್ ಮಾಡ್ಕೊಂಬರೋಣ್ರಿ. ಅದೇ ಏನೇನು ಹಾಕಬೇಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ. ಒಂದು ಚಮಚೆ ಅಥವಾ 1.5 ಚಮಚ ಅಂತ ಹಿಡ್ಕೋರಿ. ನಾ ಕೈಯಿಂದನ ಹಾಕ್ಕೊಂತೀನಿ ರೀ, ಅಂದ್ರೆ ನಂಗೆ ಕರೆಕ್ಟ್ ಅಳತಿ ಗೊತ್ತಾಕತಿ. ಹಾಗಾಗಿ ಇಲ್ಲಿ ನೋಡ್ರಿ ಖಾರದ ಪುಡಿ ಹಾಕೊಳಕತ್ತೀನಿ. ನಾನಿಲ್ಲಿ ಒಂದು 3ರಿಂದ 4 ಚಮಚದಷ್ಟು ಹಾಕೊತೀನಿ ರೀ. ನಿಮಗೆ ಎಷ್ಟು ಖಾರ ಬೇಕು ನೋಡಿ ನೀವು ಹಾಕೋರಿ. ನಮ್ಗೆ ಸ್ವಲ್ಪ ಖಾರ ಜಾಸ್ತಿನೇ ಇರ್ಬೇಕು ನೋಡ್ರಿ, ಉಪ್ಪು ಖಾರ. ಹಾಗಾಗಿ ಮತ್ತು ಒಂದು ಸ್ವಲ್ಪ ಇಲ್ಲೇ ಮಸಾಲೆ ಪುಡಿ ರೀ. ಇದನ್ನು ನಾನು ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ ರೀ, ಬೇಕಾದ್ರೆ ನೀವು ಚೆಕ್ ಮಾಡ್ಕೊರಿ. ಇಲ್ಲಾಂದ್ರೆ ನೀವು ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಮಾಡಿರಿ. ಇಲ್ಲಾಂದ್ರೆ egg masala ಮಸಾಲೆ ಅಂತೂ ಸಿಕ್ಕ ಸಿಗ್ತೈತಿ, ಒಂದು 10 ರುಪೀಸ್ ಕೊಟ್ಟರೆ ಒಂದು ಪ್ಯಾಕೆಟ್ ಸಿಗ್ತೈತಿ, ಅದನ್ನು ಹಾಕೋರಿ. ಈಗ ನೋಡ್ರಿ ಅರ್ಶಿಣ ಪುಡಿ ಹಾಕೊಳತ್ತೀನಿ. ಇದೆಲ್ಲ ಹಾಕ್ಕೊಂಡೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಇದನ್ನು ಒಂದು 5 ನಿಮಿಷ ಬಿಟ್ಟು ಬಿಡ್ರಿ. ಉಪ್ಪು ಖಾರ ಮಸಾಲೆ ಎಲ್ಲ ಚಲೋತ್ನಂಗೆ ಮಿಕ್ಸ್ ಆಗ್ತೈತಿ. ಹಾಗಾಗಿ ಒಂದು 2 ನಿಮಿಷ, 2ರಿಂದ 5 ನಿಮಿಷದ ಇಡ್ರಿ. ಈ ಕಡೆ ನೋಡ್ರಿ ಇಲ್ಲೇ ಒಂದು ಬಾಳ್ಗಿ ತೊಗೊಂಡೀನಿ. ಇದಕ್ಕೆ ನಾನಿಲ್ಲೇ ನಾನ್ ಸ್ಟಿಕ್ಕ ತೊಗೊಳಕತ್ತೀನಿ ರೀ. ನಾನ್ ಸ್ಟಿಕ್ ಇದ್ರೆ ಅದನ್ನು ಯೂಸ್ ಮಾಡಿರಿ, ಯಾಕಂತ ಮುಂದೆ ಹೇಳ್ತೀನಿ ನಿಮ್ಗೆ. ಇಲ್ಲಂದ್ರೆ ನಡೀತೈತ್ರಿ. ಹಂಗೆ ನೀವು ಯಾವ ಪಾತ್ರೆ ಯೂಸ್ ಮಾಡ್ತೀರಿ, ಯಾವ ಡಬ್ರಿ ಅಥವಾ ಯಾವ ಬಾಳ್ಗಿ ಯೂಸ್ ಮಾಡ್ತೀರಿ ಅದನ್ನು ಮಾಡಿರಿ. ಈಗ ನೋಡಿರಿ ನಾನು ಎಣ್ಣೆ ಕಾಯಕಿಟ್ಟೇನಿ, ಒಂದು 4 ಚಮಚದಷ್ಟು ಎಣ್ಣೆ ಹಾಕೊಂಡೇನಿ ರೀ. ಇದಕ್ಕೆ ಈಗ ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ರಿ ಟೊಮೆಟೊ, ಅದನ್ನು ಹಾಕೊಳಕತ್ತೀನಿ. ಅದನ್ನ ಹಾಕೊಂಡೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾಕತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಇರ್ತೈತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ್ದು ವಿಡಿಯೋ ನಿಮ್ಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ, ನೀವೇ ನೋಡ್ಬೋದು ರೀ ಮೊದಲಿಗೆ. ಈಗ ನೋಡ್ರಿ ಮಸಾಲೆ ಎಲ್ಲ ಹಾಕಿದಾದ್ಮೇಲೆ ಸ್ವಲ್ಪ ಈಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಇನ್ನೊಂದು ಸಲ ಚಲೋ ನಂಗೆ ಕಲಿಸ್ಕೊರಿ. ಈಗ ಇದಕ್ಕೆ ನೀರು ಹಾಕಿವಲ್ರಿ, ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬಿಟ್ರಿ ಇದು ತಾನ ಎಣ್ಣೆ ಬಿಟ್ಕೊಳ್ತೈತಿ, ಚಲೋತ್ ನಂಗೆ ಫ್ರೈ ಆಗ್ತೈತ್ರಿ. ಈ ಟಮಾಟಿ ವಾಸನೆ ಎಲ್ಲ ಹಸಿ ವಾಸನೆ ಹೋಗಿ ಚಲೋತ್ ನಂಗೆ ಫ್ರೈ ಆಗಿರ್ತೈತಿ. ಇದಂತೂ ಎಷ್ಟು ರುಚಿ ಆಕತ್ತಪ್ಪ ಅಂತ ಹೇಳಿದ್ರೆ, ಹಂಗೆ ಈ ಗ್ರೇವಿ ಮಸಾಲೆ ಇರ್ತೈತಿ ನೋಡ್ರಿ, ಹಂಗೆ ನೆಕ್ಕಬೇಕು ನೋಡ್ರಿ, ಅಷ್ಟಂದ್ರೆ ಅಷ್ಟು ಮಸ್ತ್ ಆಗ್ತೈತಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನಂದ್ರೆ ಸಣ್ಣಾಗಿ ಕಟ್ ಮಾಡಿ ಹಾಕೋರಿ. ಹಾಕಿದ್ನ ನೋಡ್ರಿ ಚಲೋತ್ ನಂಗೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋರಿ. ಈಗ ನೋಡ್ರಿಲೇ ಟೊಮ್ಯಾಟೋದ ಮಸಾಲೆ ರೆಡಿ ಆಗೈತಿ. ಈಗ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಾವು ಇದಕ್ಕೆ ತತ್ತಿ ಅಂತೇವ್ರಿ, ಮೊಟ್ಟೆ ಅಂತ ನೋಡ್ರಿ. ನಾವೇ ನಮ್ಮ ಉತ್ತರ ಕರ್ನಾಟಕದಾಗ ನಾವು ತತ್ತಿ ಅಂತೇವೆ ನೋಡ್ರಿ. ಇದನ್ನೀಗ ಒಂದೊಂದು ಒಂದೊಂದು ತತ್ತಿನ ಒಡೆದು ಒಡೆದ ಹಾಕೋಬೇಕು ನೋಡ್ರಿಲೇ.
ಸಾವಕಾಶ ಹಾಕೋರಿ ಮತ್ತು, ಇಲ್ಲಾಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತೈತಿ. ಚಂದಾಗಿ ಒಟ್ಟ ಒಡಿಬಾರದ್ರಿ ಇದು, ಹಂಗೆ ಸಾವಕಾಶ ಹಾಕೋಬೇಕು. ಎಷ್ಟು ಮಸ್ತ್ ಆಗ್ತಾವ ಅಂತ ಹೇಳಿದ್ರೆ ಈ ಚಪಾತಿ ರೊಟ್ಟಿ ಅನ್ನಕ್ಕೆ ಮಸ್ತ್ ಆಗ್ತೈತೆ ನೋಡ್ರಿ. ಬರೀ ನಿಮ್ಗೆ ಏನಾರ ಬೇರೆ ಅಡ್ಗೆ ಬ್ಯಾಸರಾಗಿದ್ರೆ ಮಾಡ್ಕೊಂಡು ಮಾಡ್ಕೊಂಡು ಹಿಂಗೆ ಒಂದು ನೋಡ್ರಿ ಮಸಾಲೆ ಮಾಡ್ಕೊರಿ. ಇದಕ್ಕೆ ಯಾವ ಮಸಾಲೆ ರುಬ್ಬಂಗಿಲ್ರಿ, ಏನಿಲ್ರಿ, ಇಷ್ಟ ಹಾಕಿ ಮಾಡ್ಕೊಂಡ್ರೆ ನೋಡ್ರಿ ಮತ್ತು ಮತ್ತು ಮತ್ತೆ ಇದನ್ನು ಮಾಡ್ಕೋಬೇಕಪ್ಪ ಅನಿಸ್ತೈತಿ, ಅಷ್ಟು ರುಚಿ ಆಗ್ತೈತಿ ಇದು. ಲಾಸ್ಟಿಗೆ ನೋಡ್ರಿ ಇಲ್ಲಿ ಎಲ್ಲ ಆದಮೇಲೆ ನಕ್ಕಬೇಕು ಅನಿಸ್ತೈತಿ, ಅಷ್ಟು ಟೇಸ್ಟ್ ಆಗ್ತೈತ್ರಿ ಇದು. ಒಟ್ಟೆ ಯಾರೂ ಮಿಸ್ ಮಾಡಬೇಡ್ರಿ, ಇದನ್ನು ಮಾಡ್ಕೊಂಡು ನೋಡ್ರಿ. ಈಗ ನೋಡ್ರಿ ಎಲ್ಲನೂ ತತ್ತಿ ಒಡೆದು ಹಾಕೋಬೇಕು. ನಾನಿಲ್ಲಿ ಒಂದು 6 ತತ್ತಿ ಒಡೆದು ಹಾಕೊಳಕತ್ತೀನಿ. ಅಂದ್ರೆ ಬಾಜು ಬಾಜು ಒಂದು ಸ್ವಲ್ಪ ಸ್ಪೇಸ್ ಬಿಡ್ಬೇಕ್ರಿ, ಯಾಕಂದ್ರೆ ಇದು ಕುದಿಯಾಕ ಒಂದು ಸ್ವಲ್ಪ ಜಾಗ ಬೇಕಲ್ಲ, ಹಂಗಾಗಿ. ಈಗ ನೋಡ್ರಿ ಎಲ್ಲ ಕುದ್ದಾದ್ಮೇಲೆ ಎಷ್ಟು ಮಸ್ತ್ ಆಗೈತೆ ಅಂತ ಹೇಳಿ ಇದು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಸಣ್ಣ ಉರಿ ಒಳಗೆ ಬಿಟ್ಬಿಡ್ಬೇಕ್ರಿ. ಅಂದ್ರೆ ಫುಲ್ ಎಲ್ಲ ಒಳಗೆಲ್ಲ ತತ್ತಿ ಕುದೀತೈತಿ ನೋಡ್ರಿ ಹೆಂಗಾಗೈತಿ. ನೀವು ಮಾಡ್ಕೊರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಅಂದಿಗೆ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ. ನಮಸ್ಕಾರ.